ನಮಸ್ಕಾರ ವೀಕ್ಷಕರೇ, ನಮ್ಮ ಹೊಸ ಬೆಳಕು ಯೂಟ್ಯೂಬ್ ಚಾನೆಲ್ಗೆ ಎಲ್ಲರಿಗೂ ಸ್ವಾಗತ. ಇಂದು ನಾವು ಒಂದು ಕಥೆಯನ್ನು ಕೇಳೋಣ. ಕಥೆಯ ಹೆಸರು ರೈತನ ಕನಸು ಹಸಿರಾಗಿ ಅರಳಿದ ಕನಸು. ಈ ಕಥೆಯು ಕಾಲ್ಪನಿಕವಾಗಿದ್ದು ಇದರಲ್ಲಿ ಬರುವ ಹೆಸರುಗಳು ಮತ್ತು ಪಾತ್ರಗಳು ಎಲ್ಲವೂ ಕಾಲ್ಪನಿಕ. ಮಲೆನಾಡಿನ ಒಂದು ಚಿಕ್ಕ ಹಳ್ಳಿಯಲ್ಲಿದ್ದ ಶಿವಣ್ಣನು ಜನ್ಮತಃ ರೈತನಾಗಿದ್ದ. ಅವನ ಕುಟುಂಬ ದಶಕಗಳಿಂದ ಕೃಷಿಯಲ್ಲಿ ತೊಡಗಿಸಿಕೊಂಡಿದ್ದರು. ಜೀವನವು ತುಂಬ ಸವಾಲುಗಳಿಂದ ಕೂಡಿತ್ತು. ತಂದೆ ತಾಯಿ ಎರಡು ಎಕರೆ ಭೂಮಿಯಲ್ಲಿ ಹಣ್ಣು, ತರಕಾರಿ ಮತ್ತು ಧಾನ್ಯ ಬೆಳೆಸುತ್ತಿದ್ದವರು. ಆದರೆ ಬೆಳೆಗೆ ಬೇಕಾದ ಮಳೆಯ ಕೊರತೆ, ಮಾರುಕಟ್ಟೆಯಲ್ಲಿ ಬೆಲೆಯ ಕುಸಿತ ಮತ್ತು ಸಾಲದ ಭಾರ ಇವುಗಳಿಂದ ಅವರ ಬದುಕು ಸದಾ ಕಷ್ಟಪೂರ್ಣವಾಗಿತ್ತು. ಶಿವಣ್ಣನು ಶಾಲೆಯಲ್ಲಿ ತುಂಬಾ ಬುದ್ಧಿವಂತನಾಗಿದ್ದ. ಆದರೆ ಕುಟುಂಬದ ಆರ್ಥಿಕ ಸ್ಥಿತಿ ಚೆನ್ನಾಗಿರಲಿಲ್ಲ. ಹೀಗಾಗಿ ಹತ್ತನೇ ತರಗತಿ ಮುಗಿಸಿ ವಿದ್ಯಾಭ್ಯಾಸವನ್ನು ನಿಲ್ಲಿಸಿ ಹೊಲದಲ್ಲಿ ತಂದೆಗೆ ಸಹಾಯ ಮಾಡತೊಡಗಿದ. ಮೊದಲು ಅವನು ಕೃಷಿಯನ್ನು ಕಠಿಣ ಶ್ರಮದ ಕೆಲಸವನ್ನಾಗಿ ಕಂಡಿದ್ದ. ಆದರೆ ದಿನದಿಂದ ದಿನಕ್ಕೆ ಹೊಲದೊಳಗಿನ ಜೀವನವನ್ನು ಅರಿಯುತ್ತಾ, ನೆಲದ ನಂಟು, ಬೆಳೆ ಬೆಳೆಸುವ ಸಂತೋಷ, ಪ್ರಾಕೃತಿಕ ಜೀವಜಾಲಗಳ ಮಹತ್ವ ಅವನಿಗೆ ಗ್ರಹವಾಗತೊಡಗಿತು. ಒಂದು ವರ್ಷ ಹಳ್ಳಿ ಸಮೀಪದ ಕೃಷಿ ಮೇಳದಲ್ಲಿ ಭಾಗವಹಿಸಿದ ಶಿವಣ್ಣನು ಅಲ್ಲಿ ಅನೇಕ ಹೊಸ ತಂತ್ರಜ್ಞಾನಗಳು ಮತ್ತು ಜೈವಿಕ ಕೃಷಿ ಪದ್ಧತಿಗಳನ್ನು ನೋಡಿದನು. ಅವನು ಅಲ್ಲಿ ಮೊದಲ ಬಾರಿಗೆ ಸಸ್ಯಪೋಷಕ ಲವಣಗಳು, ಜೈವಿಕ ಬಾಳು, ಮೂಲಜಲ ಸಂರಕ್ಷಣಾ ವಿಧಾನಗಳು, ಇನ್ನು ಹಲವಾರು ವಿಷಯಗಳ ಬಗ್ಗೆ ಕೇಳಿದನು. ಆ ದಿನದಿಂದ ಶಿವಣ್ಣನ ಮನಸ್ಸು ಬದಲಾಯಿತು. ಅವನು ನಿರ್ಧರಿಸಿದ, ನಾನು ಕೃಷಿಯನ್ನು ಕೇವಲ ಬದುಕು ಸಾಗಿಸಲು ಅಲ್ಲ, ಬದಲಾವಣೆ ತರಲು ಉಪಯೋಗಿಸಬೇಕು. ಮೇಳದಿಂದ ವಾಪಸ್ಸಾದ ನಂತರ ಶಿವಣ್ಣನು ತನ್ನ ಹೊಲದಲ್ಲಿ ಪುಟ್ಟ ಪ್ರಯೋಗಗಳನ್ನು ಪ್ರಾರಂಭಿಸಿದ. ಮೊದಲಿಗೆ ಅವನು ರಾಸಾಯನಿಕ ಎಲೆಗಳ ಬದಲಿಗೆ ಗೋಮಯ, ಜೀವಾಮೃತ, ಪಂಚಗವ್ಯ ಇತ್ಯಾದಿ ಪ್ರಾಕೃತಿಕ ತಯಾರಿಕೆಗಳನ್ನು ಬಳಸತೊಡಗಿದ. ಮೊದಲು ಬೆಳೆ ಬೆಳೆಯುವುದು ನಿಧಾನವಾಗಿತ್ತಾದರೂ ಎತ್ತಿನ ಗುರಿಯಂತೆ ಧೈರ್ಯದಿಂದ ಮುಂದೆ ಸಾಗಿದನು. ಮೊದಲ ವರ್ಷದ ಕೊಯ್ಲು ಕೊಂಚ ಕಡಿಮೆಯಾದರೂ ಭೂಮಿಯ ಗುಣಮಟ್ಟ ಹೆಚ್ಚಾಗುತ್ತಿತ್ತು, ಹೊಲ ಹಸಿರಾಗುತ್ತಿತ್ತು. ಇದೇ ಸಮಯದಲ್ಲಿ ಅವನು ಅಂತರ್ಜಾಲದ ಮುಖಾಂತರ ಅನೇಕ ಕೃಷಿ ವಿಷಯಗಳನ್ನು ಅಧ್ಯಯನ ಮಾಡತೊಡಗಿದ. ಜಲಸಂಚಯ, ಡ್ರಿಪ್ ಇರಿಗೇಷನ್, ಮಲ್ಚಿಂಗ್, ಸಮೂಹ ಕೃಷಿ ಎಲ್ಲದರ ಬಗ್ಗೆ ತಿಳಿದುಕೊಂಡ. ಹತ್ತಿರದ ತಾಲೂಕಿಗೆ ಹೋಗಿ ನವೀನ ಕೃಷಿಕರೊಂದಿಗೆ ಮಾತನಾಡಿ ಅನುಭವ ಹಂಚಿಕೊಳ್ಳುತ್ತಿದ್ದ. ಇನ್ನೊಂದು ವರ್ಷವೂ ಬಂದು ಬಿಟ್ಟಿತು. ಈ ಬಾರಿ ಶಿವಣ್ಣ ತನ್ನ ಹೊಲದಲ್ಲಿ ಟೊಮಾಟೊ, ಮೆಣಸು ಮತ್ತು ಸಿಬುಚಿಗೆ ಬೇಸಾಯ ಮಾಡಿದನು. ಪೂರ್ವಭಾವಿ ಯೋಜನೆ, ಸೂಕ್ತ ನೀರಾವರಿ ಮತ್ತು ಜೈವಿಕ ಪದ್ಧತಿಯೊಂದಿಗೆ ಅವನು ಉತ್ತಮ ಪ್ರಮಾಣದ ಉತ್ಪತ್ತಿಗೆ ಕಾರಣನಾದ. ಪಟ್ಟಣದ ಜೈವಿಕ ಮಾರುಕಟ್ಟೆಗೆ ಅವನು ನೇರವಾಗಿ ತನ್ನ ಉತ್ಪನ್ನಗಳನ್ನು ಮಾರಾಟ ಮಾಡಲು ಆರಂಭಿಸಿದ. ಮಧ್ಯವರ್ತಿಗಳಿಲ್ಲದೆ ಅವನು ಬೆಲೆಯಲ್ಲಿ ನಷ್ಟವಿಲ್ಲದಂತೆ ವಹಿವಾಟು ಮಾಡಿದ. ಈ ಹೊಸ ಸಾಧನೆಗಳಿಂದ ಅವನು ತಮ್ಮ ಹಳ್ಳಿಯ ಇತರ ರೈತರ ಗಮನ ಸೆಳೆದನು. ಪ್ರಥಮದಲ್ಲಿಯೇ ಆತನ ಪ್ರಯತ್ನವನ್ನು ಗಂಭೀರವಾಗಿ ತೆಗೆದುಕೊಳ್ಳದವರು ಈಗ ಅವನ ಹತ್ತಿರಕ್ಕೆ ಬಂದು ಸಲಹೆ ಕೇಳ್ತೊಡಗಿದರು.
ಶಿವಣ್ಣನು ಸಹಾಯ ಮಾಡಲು ಹಿಂದೇಟು ಹಾಕಲಿಲ್ಲ. ಅವರುಗಳಿಗೆ ಜೈವಿಕ ಕೃಷಿಯ ತರಬೇತಿ ನೀಡಲು ಪಾಠಗಳು, ಪ್ರಾತ್ಯಕ್ಷಿಕೆಗಳು ಹಮ್ಮಿಕೊಳ್ಳಲಾರಂಭಿಸಿದ. ಅವರು ಬಿತ್ತನೆ ಕಾಲದಿಂದ ಕೊಯ್ಯುವ ಕಾಲದವರೆಗೆ ಮಾರ್ಗದರ್ಶನ ನೀಡುತ್ತಿದ್ದ. ಒಂದು ವರ್ಷ ಜಿಲ್ಲಾಧಿಕಾರಿಗಳ ಭೇಟಿ ಹಳ್ಳಿಗೆ ಆಗಿದ್ದು, ಅವರು ಶಿವಣ್ಣನ ಹೊಲದ ಸ್ಥಿತಿಯನ್ನು ನೋಡಿ ಆಶ್ಚರ್ಯಗೊಂಡರು. ಹಸಿರು ಹೊಲ, ರಾಸಾಯನಿಕ ಮುಕ್ತ ಬೆಳೆ, ಉತ್ತಮ ನಿರ್ವಹಣೆ ಎಲ್ಲವೂ ಮಾದರಿಯಾಗಿತ್ತು. ಶಿವಣ್ಣನಿಗೆ ಜಿಲ್ಲಾ ಮಟ್ಟದ ಉತ್ತಮ ಕೃಷಿಕ ಪ್ರಶಸ್ತಿ ದೊರಕಿತು. ಹಳ್ಳಿಯ ಜನರು ಹೆಮ್ಮೆಪಟ್ಟು ಅವನನ್ನು ಶಾಸ್ತ್ರೀಯ ರೈತ ಎನ್ನುತ್ತಿದ್ದರು. ಅವನು ಇಷ್ಟರಲ್ಲೇ ತೃಪ್ತಿಯಾಗಲಿಲ್ಲ. ಹಳ್ಳಿಯ ಮಕ್ಕಳು ಕೃಷಿಯಿಂದ ದೂರ ಹೋಗುತ್ತಿರುವುದು ಅವನನ್ನು ಕಳೆಯಿತು. ಹೀಗಾಗಿ ಶಾಲೆಗಳಲ್ಲಿ ಕೃಷಿಯ ಮಹತ್ವ, ನೆಲದ ಸಂರಕ್ಷಣೆ, ನೀರಿನ ಮೌಲ್ಯ, ಜೈವಿಕ ಕೃಷಿಯ ಉಪಯೋಗಗಳು ಎಂಬ ವಿಷಯಗಳ ಬಗ್ಗೆ ಅರಿವು ಮೂಡಿಸಲು ಪ್ರಾರಂಭಿಸಿದ. ಬಾಳೆಹಣ್ಣನ್ನ ತಿನ್ನೋದೆಷ್ಟೋ ಸುಲಭ, ಆದರೆ ಅದನ್ನು ಬೆಳೆಸೋವ ಶ್ರಮ ತಿಳಿಯಬೇಕು ಎಂದು ಮಕ್ಕಳಿಗೆ ಹೇಳುತ್ತಿದ್ದ. ಹತ್ತಿರದ ಮೂರು ಹಳ್ಳಿಯ ರೈತರು ಒಟ್ಟಾಗಿ ಸಮೂಹವಾಗಿ ಬೀಜ ಖರೀದಿ, ಉತ್ಪನ್ನ ಸಂಗ್ರಹಣೆ ಮತ್ತು ಮಾರುಕಟ್ಟೆ ವ್ಯವಸ್ಥೆ ನಿರ್ಮಾಣ ಮಾಡಲು ಶ್ರಮಿಸಿದರು. ಶಿವಣ್ಣ ಈ ಸಮೂಹದ ನಾಯಕನಾಗಿದ್ದ. ಅವರು ಒಂದೆಡೆ ಸೇರಿ ಶೀತಗೃಹ, ತರಕಾರಿ ಸಂಗ್ರಹಣೆ ಘಟಕ ಮತ್ತು ಒಂದು ಸುಲಭ ಪ್ಯಾಕೇಜಿಂಗ್ ಕೇಂದ್ರ ನಿರ್ಮಿಸಿದರು. ಅವನ ಪತ್ನಿ ಲಕ್ಷ್ಮೀ ಕೂಡ ತನ್ನ ಮದುವೆ ಬಳಿಕ ಕೃಷಿಯಲ್ಲಿ ಸಕ್ರಿಯವಾಗಿ ತೊಡಗಿಸಿಕೊಂಡಳು. ಅವಳು ಮನೆ ತಯಾರಿಕಾ ಆಹಾರ ಉತ್ಪನ್ನಗಳನ್ನು ತಯಾರಿಸಿ ಮಾರಾಟ ಮಾಡಲು ಪ್ರಾರಂಭಿಸಿದಳು. ಟೊಮೆಟೊ ಚಟ್ನಿ, ಮೆಣಸಿನ ಪುಡಿ, ಖಾರದ ಮಿಶ್ರಣ ಇತ್ಯಾದಿ. ಈ ಉತ್ಪನ್ನಗಳಿಗೆ ಜಾಸ್ತಿ ಬೇಡಿಕೆ ಇತ್ತು. ಇದರಿಂದ ಕುಟುಂಬದ ಆದಾಯ ಇನ್ನಷ್ಟು ಹೆಚ್ಚಾಯಿತು. ಇಷ್ಟು ಸಾಧನೆಯ ನಡುವೆ ಶಿವಣ್ಣನು ಎಂದೂ ಅಹಂಕಾರಕ್ಕೆ ಒಳಗಾಗಲಿಲ್ಲ. ಅವನು ಸದಾ ಹೇಳುತ್ತಿದ್ದ, ಈ ನೆಲ ನನಗೆ ಬದುಕು ನೀಡಿತು. ನಾನು ಈಗ ನೆಲಕ್ಕೆ ಮತ್ತೆ ಬದುಕು ನೀಡಬೇಕು. ಅವನ ಕನಸುಗಳು ಮಾತ್ರ ಇಲ್ಲಿಯವರೆಗೂ ಸೀಮಿತವಾಗಿರಲಿಲ್ಲ. ಅವನು ರೈತರ ಮಕ್ಕಳಿಗೆ ಕೃಷಿ ಶಿಕ್ಷಣ ಕಲಿಸಲು ಹಳ್ಳಿ ಮಟ್ಟದಲ್ಲಿ ಕೃಷಿ ತರಬೇತಿ ಕೇಂದ್ರ ಸ್ಥಾಪನೆ ಮಾಡುವ ಕನಸು ಕಂಡಿದ್ದ. ಇಂದು ಅವರು ತರಬೇತಿ ಪಡೆಯಲಿ, ನಾಳೆ ಅವರು ಕೃಷಿಯಲ್ಲಿ ನಾಯಕರಾಗಲಿ ಎಂಬ ಆಶಯದಿಂದ ಮುಂದುವರಿಯುತ್ತಿದ್ದ. ಶಿವಣ್ಣನ ಕಥೆ ಇಂದಿನ ರೈತರಿಗೆ ಹಾದಿ ತೋರಿಸುವ ಬೆಳಕು. ಕ್ರಾಂತಿಯು ದೊಡ್ಡ ಮಟ್ಟದಲ್ಲಿ ಆಗಬೇಕೆಂದಿಲ್ಲ. ಒಂದು ಹೊಲದಲ್ಲಿ ಪ್ರಾರಂಭವಾದ ಬದಲಾವಣೆ ಹಳ್ಳಿಗೆ ಅನುಭವ ನೀಡಬಲ್ಲದು. ಕೃಷಿಯು ಕೇವಲ ಜೀವನೋಪಾಯವಲ್ಲ, ಅದು ಬದುಕಿನ ಶಕ್ತಿ, ಆತ್ಮಸ್ಥೈರ್ಯ ಮತ್ತು ಸಮಾಜದ ಭದ್ರತೆಯ ಆಧಾರ.